Hello friends, welcome to Jhanvitha creations. Friends, ಒಂದೇ ಥ್ರೆಡ್ಡಲ್ಲಿ ಆರು ಎಳೆ ದಾರನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವೊಮ್ಮೆ ಒಂದು ಕ ಒಂದೇ ಕಲರ್ ಇರುತ್ತೆ, ಒಂದೇ ಥ್ರೆಡ್ ಇರುತ್ತೆ, ಆವಾಗ ಕ್ರೋಶ ಕುಚ್ಚನ್ನು ಹಾಕ್ಕೊಳ್ಬೇಕಿರುತ್ತೆ. ಆವಾಗ ನಾವು ಒಂದೇ ಸಲ ಅಂದರೆ ಒಂದೇ ಥ್ರೆಡ್ಡಲ್ಲಿ ಆರು ಎಳೆ ದಾರನ ರೆಡಿ ಮಾಡ್ಕೊಳ್ಬೋದು. ಸೊ ಅದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅದರ ರ್ಯಾಪರ್ ಇರುತ್ತಲ್ವ, ಯಾವಾಗಲೂ ಅದನ್ನು ಬಿಸಾಕೋ ಬದಲು ಈ ರೀತಿ ಒಳಗಡೆ ಇಟ್ಕೊಳ್ಳಿ. ಆ ಥ್ರೆಡ್ಡನ್ನು ಥ್ರೆಡ್ ಏನಾದರೂ ಖಾಲಿ ಆದರೆ ಅದ್ರ ಮೇಲೆ ಒಂದು ನಂಬರ್ ಇರುತ್ತೆ, ಅದೇ ನಂಬರ್ ತೋರಿಸಿದ್ರೆ ಸೇಮ್ ಕಲರ್ ಥ್ರೆಡನ್ನು ಕೊಡ್ತಾರೆ. ನಾನಿಲ್ಲಿ ಅದ್ರ ತುದಿಯನ್ನು ತಗೊಳ್ತಾ ಇದ್ದೀನಿ, ಅಂದರೆ ಆ ದಾರದ ತುದಿಯನ್ನು ನಾವು ತಗೊಳ್ಬೇಕಿಲ್ಲಿ. ಇದು ತುಂಬ ಸುಲಭವಾದ ವಿಧಾನ ಆರು ಎಳೆ ದಾರನ ರೆಡಿ ಮಾಡ್ಕೊಳ್ಳೋದು. ಈ ರೀತಿ ದಾರದಲ್ಲಿ ಅದ್ರ ತುದಿಯನ್ನು ತಗೊಂಡಿದ್ದೀನಿ ಥ್ರೆಡ್ಡಲ್ಲಿ. ನಾವಿವಾಗ ಅದ್ರ ಸ್ವಲ್ಪ ದಾರನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಈ ರೀತಿ ಒಂದ್ಸಲ ಫೋಲ್ಡ್ ಮಾಡ್ಕೊಳ್ಬೇಕು. ಈ ರೀತಿ ಒಂದ್ಸಲ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಮತ್ತೆ ಇವಾಗ ನಾವು ಇನ್ನೂ ಒಂದ್ಸಲ ಫೋಲ್ಡ್ ಮಾಡ್ಕೊಳ್ತೀನಿ, ಅಂದರೆ ರಿವರ್ಸ್ ಹಿಂದೆ ಈ ರೀತಿ ಫೋಲ್ಡ್ ಮಾಡಬೇಕು. ಈ ರೀತಿ ಫೋಲ್ಡ್ ಮಾಡಬೇಕು, ಅಂದರೆ ದಾರದುಂಡೆ ದಾರ ಇರುತ್ತಲ್ವ, ಅದನ್ನು ರಿವರ್ಸ್ ಹಿಂದೆ ಫೋಲ್ಡ್ ಮಾಡಬೇಕು. ಅವಾಗ ಇಲ್ಲಿ ಮೂರು ಎಳೆ ದಾರ ಇದೆ, ನೋಡ್ತಿರ್ಬೋದು. ಇದು ಫೋಲ್ಡ್ ಮಾಡಿರೋದು ಎರಡು, ಅದೊಂದು ಸಿಂಗಲ್ ಎಳೆ ದಾರ, ಮೂರು ಎಳೆ ದಾರ ಇರುತ್ತೆ. ಅದ್ರ ತುದಿಯಲ್ಲಿ ನಾವು ಗಂಟು ಹಾಕ್ಕೊಳ್ಬೇಕು. ನೋಡ್ತಿರ್ಬೋದು, ಮೂರು ಎಳೆ ದಾರ ರೆಡಿಯಾಗಿರುತ್ತೆ. ಯಾವಾಗಲೂ ಫೋ ಅದನ್ನು ಸುತ್ಕೊಳ್ಳೋಕ್ಕಿಂತ ಮುಂಚೆ ತುದಿಯಲ್ಲಿ ಒಂದು ಗಂಟು ಹಾಕ್ಕೊಳ್ಬೇಕು. ಇವಾಗ ಒಂದು ರೊಟ್ಟಿನ ಪೀಸಿಗೆ ಅಥವಾ ಸ್ಕೇಲಿಗೆ ಯಾವುದಕ್ಕಾದರೂ ಸುತ್ಕೊಳ್ಬೋದು. ಥ್ರೆಡ್ದು ಅಲ್ಲಿ ಅದೇನು ಇದಿರುತ್ತಲ್ವ ರಿಂಗು, ಅದಕ್ಕಾದರೂ ಸುತ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ಲಿಪ್ಪಿಗೆ ಸುತ್ಕೊಳ್ತಾ ಇದ್ದೀನಿ. ಒಂದೆರಡು ರೌಂಡ್ ಸುತ್ತಕೊಂಡೆ. ಅಲ್ಲಿ ಫೋಲ್ಡ್ ಮಾಡಿರೋ ದಾರ ಇಲ್ಲಿ ಖಾಲಿಯಾಗಿದೆ. ಅದರೊಳಗಡೆ ಅಲ್ಲೊಂದು ಲೂಪ್ ಇರುತ್ತಲ್ವ, ಅದರೊಳಗಡೆ ನಾವು ಈ ಥ್ರೆಡ್ಡನ್ನ ಲೂಪ್ ಇರುತ್ತೆ ನೋಡಿ, ಥ್ರೆಡ್ಡನ್ನ ದಾರ ಇರುತ್ತೆ ನೋಡಿ, ಆ ದಾರನ ಸ್ವಲ್ಪ ದೂರ ಎಳ್ದು ಬಿಡಬೇಕು. ಅದರೊಳಗಡೆಯಿಂದ ಮೇಲೆ ಎಳ್ಕೊಂಡು ಅದನ್ನು ಸ್ವಲ್ಪ ದೂರ ಎಳ್ದು ಈ ರೀತಿ ಬಿಟ್ಟರೆ ಸೊ ಮೂರು ಎಳೆ ದಾರ ಮತ್ತೆ ಅದು ರೆಡಿಯಾಗುತ್ತೆ. ಮತ್ತು ನಾವಿಲ್ಲಿ ಸುತ್ಕೊಳ್ಬೇಕು. ಈ ರೀತಿ ಸುತ್ತಕೊಂಡು ಅದ್ರ ಕೊನೆಯಲ್ಲಿ ಈ ರೀತಿ ಲೂಪ್ ತಲ ಲೂಪ್ ಥರ ಉಳ್ಕೊಳ್ಳುತ್ತೆ ಫ್ರೆಂಡ್ಸ್. ಅದು ಅದರೊಳಗಡೆ ನಾವು ಥ್ರೆಡನ್ನು ಎಳ್ಕೊಳ್ಬೇಕು. ಈ ರೀತಿ ಮೇಲೆ ಎಳ್ಕೊಂಡಾಗ ಮೂರೆಳೆ ದಾರ ಆಗುತ್ತೆ. ನಂತರ ನಂತರ ಅದನ್ನು ಸುತ್ಕೊಳ್ಬೇಕು. ನಾನಿಲ್ಲಿ ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಸ ಸ್ವಲ್ಪನೇ ಎಳೆದು ಸುತ್ಕೊಳ್ತಾ ಇದ್ದೀನಿ. ನಿಮಗೆ ಕೈ ಎಷ್ಟು ಉದ್ದ ಎಳೆಯೋದಕ್ಕೆ ಸಾಧ್ಯನೋ ಅಷ್ಟು ಉದ್ದ ಎಳೆದು ಬಿಟ್ಟು ನಂತರ ಸುತ್ಕೊಳ್ಬೋದು. ಸೊ ನಾನು ವಿಡಿಯೋಗೋಸ್ಕರ ಸ್ವಲ್ಪ ಸ್ವಲ್ಪನೇ ಎಳೆದು ತೋರಿಸ್ತಾ ಇದ್ದೀನಿ, ಗೊತ್ತಾಗೋದಿಲ್ಲ ಅನ್ನೋ ಕಾರಣಕ್ಕೆ.
ಈ ರೀತಿ ಸುತ್ಕೊಳ್ಬೇಕು. ನಂತರ ಅದು ಖಾಲಿ ಆದಮೇಲೆ ಮತ್ತೆ ಅದರೊಳಗಡೆಯಿಂದ ಥ್ರೆಡ್ಡನ್ನು ಮೇಲೆ ತಂದು ಎಳಿಬೇಕು. ಸೊ ರೀ ಆಲ್ರೆಡಿ ಥ್ರೆಡ್ ರೋಲ್ ಇರುತ್ತಲ್ವ, ಅದರಲ್ಲಿ ಅದು ಬರ್ತಾ ಹೋಗುತ್ತೆ. ಥ್ರೆಡ್ ರೋಲ್ ಇರುತ್ತಲ್ವ, ಅದರೊಳಗಡೆಯಿಂದ ನಾವು ಈ ದಾರನ ಎಳ್ಕೊಂಡಾಗ ದಾರ ಮುಂದೆ ಪಾಸ್ ಆಗ್ತಾ ಬರುತ್ತೆ. ಸೊ ಆದಷ್ಟು ಒಂದೇ ಸತಿ ಸ್ವಲ್ಪ ದೂರ ಜಾಸ್ತಿನೇ ಎಳೆದಿಟ್ಕೊಳ್ಳಿ, ಆವಾಗ ಸುತ್ತೋದು ಕೂಡ ಫಾಸ್ಟಾಗಿ ಸುತ್ಕೊಳ್ತಾ ಹೋಗ್ಬೋದು. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಎಳ್ದು ಬಿಡ್ತಾ ಇದ್ದೀನಿ. ಇದೇ ರೀತಿ ನಾವು ಮೂರು ಎಳೆ ದಾರನ ಮೊದಲಿಗೆ ರೆಡಿ ಮಾಡ್ಕೊಳ್ಬೇಕು. ಸೊ ಒಂದೇ ಸಲ ಆರು ಎಳೆ ದಾರನ ಕೂಡ ರೆಡಿ ಮಾಡ್ಕೊಳ್ಬೋದು ಇದೇ ರೀತಿ. ಅಂದರೆ ಇದೇ ರೀತಿ ಇನ್ನೂ ಒಂದು ಥ್ರೆಡ್ ಏನಾದರೂ ಇದ್ದರೆ ಎರಡನ್ನು ಕೂಡ ಈ ರೀತಿ ಮಾಡಿಕೊಂಡು ಅದರೊಳಗಡೆಯಿಂದ ಎಳ್ಕೊಳ್ತಾ ಹೋದರೆ ಆರು ಎಳೆ ದಾರ ರೆಡಿ ಆಗುತ್ತೆ. ಬಟ್ ಅದು ತುಂಬ ರಿಸ್ಕ್ ಅನಿಸುತ್ತೆ, ಒಂದೊಂದು ಸಲ ಗಂಟಾಗ್ಬಿಟ್ರೆ ಕಷ್ಟ. ಅದ್ರ ಬದಲಿಗೆ ಇದೇ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಆರು ಎಳೆ ದಾರನ. ನಿಮಗೆ ನಿಮ್ಮ ಹತ್ರ ಏನಾದರೂ ಮಿಷಿನ್ ಇದ್ದರೆ ಅದರಲ್ಲೂ ಕೂಡ ಒಂದು ಆರು ಬಾಬಿನ್ ಕೇಸ್ಗಳಿಗೆ ಬಾಬಿನ್ಗಳಿಗೆ ಥ್ರೆಡನ್ನು ಸುತ್ತಕೊಂಡ್ರೆ ಒಟ್ಟಿಗೆ ಒಂದು ಕವರ್ ಒಳಗಡೆ ಹಾಕ್ಕೊಂಡು ಕ್ರೋಶ ವರ್ಕ್ ಮಾಡೋದಕ್ಕೆ ಬಳಸ್ಕೊಳ್ಬೋದು. ಅಂದರೆ ಆರು ಎಳೆ ದಾರನ ಒಟ್ಟಿಗೆ ಗಂಟು ಹಾಕ್ಕೊಂಡು ಕ್ರೋಶ ವರ್ಕ್ ಮಾಡಬೇಕಿದ್ರೆ ಬಳಸ್ಕೊಳ್ಬೋದು. ಸೊ ತುಂಬ ಮೆಥಡ್ ಇದೆ ಇದರಲ್ಲಿ. ಹೀಗೇ ನಾವು ಆರು ಎಳೆ ದಾರ ರೆಡಿ ಮಾಡ್ಕೊಳ್ಬೇಕು ಅಂತೇನಿಲ್ಲ, ನಿಮಗೆ ಯಾವುದು ಸುಲಭ ಅದನ್ನು ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ದೂರ ಸುತ್ಕೊಂಡು ಬಂದಿದ್ದೀನಿ, ಅಂದರೆ ಸ್ವಲ್ಪ ಈ ರೀತಿ ಸ್ಲಿಪ್ಪಿಗೆ ಸುತ್ಕೊಂಡಿದ್ದೀನಿ. ಕೊನೆಯಲ್ಲಿ ಥ್ರೆಡನ್ನು ಕಟ್ ಮಾಡಿ ಆ ಮೂರು ಎಳೆ ದಾರನ ಒಟ್ಟಿಗೆ ಸೇರಿಸಿ ಗಂಟು ಹಾಕ್ಕೊಳ್ತೀನಿ. ಎಂಡಿಂಗಲ್ಲಿ ಈ ರೀತಿ ಗಂಟು ಹಾಕ್ಕೊಳ್ಬೇಕು. ಗಂಟು ಹಾಕ್ಕೊಂಡ್ಮೇಲೆ ಇದನ್ನು ಹಾಗೇ ಇಟ್ಟಿದ್ದೀನಿ ಫ್ರೆಂಡ್ಸ್. ಇನ್ನೂ ಒಂದು ಸ್ಲಿಪ್ಪಿಗೆ ಸುತ್ಕೊಳ್ತೀನಿ, ಅಥವಾ ಅದೇ ಸ್ಲಿಪ್ಪಿಗೆ ಅದ್ರ ಪಕ್ಕದಲ್ಲೇ ಇನ್ನೂ ಮೂರು ಎಳೆ ದಾರನ ಇದೇ ರೀತಿ ಸುತ್ಕೊಳ್ಬೋದು. ಬಟ್ ನಾನಿಲ್ಲಿ ಇದನ್ನು ಇನ್ನೂ ಒಂದು ಸ್ಲಿಪ್ಪಿಗೆ ಸುತ್ಕೊಳ್ತೀನಿ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಇದೇ ರೀತಿ ಇನ್ನು ಅದ್ರ ಪಕ್ಕದಲ್ಲೇ ಇದನ್ನು ಅಂಟಿಸ್ಕೊಂಡು ಅದ್ರ ಮೇಲೆ ಅಂಟಿಸಿ ಅದ್ರ ಪಕ್ಕದಲ್ಲಿ ಇದೇ ರೀತಿ ಮೂರು ಎಳೆದನ ಮೂರು ಎಳೆ ದಾರನ ರೆಡಿ ಮಾಡಿಕೊಂಡು ಒಟ್ಟಿಗೆ ಆರು ಎಳೆ ದಾರನ ರೆಡಿ ಮಾಡ್ಕೊಳ್ಬೋದು. ಬಟ್ ನಾನಿಲ್ಲಿ ಸ್ಟಾರ್ಟಿಂಗ್ ರೀತಿಯೇ ಇನ್ನೂ ಮೂರು ಎಳೆ ದಾರನ ತಗೊಳ್ತಾ ಇದ್ದೀನಿ. ಮೊದಲಿಗೆ ಫೋಲ್ಡ್ ಮಾಡ್ಕೊಳ್ಬೇಕು ಸ್ವಲ್ಪ ಥ್ರೆಡನ್ನು. ಅದರ ತುದಿಯನ್ನು ಈ ರೀತಿ ವಾಪಸ್ ತಂದು ಈ ರೀತಿ ಫೋಲ್ಡ್ ಮಾಡಿಕೊಂಡು ಮತ್ತೆ ರಿವರ್ಸ್ ಹಿಂದೆ ಒಂದು ಹಿಂದೆ ಒಂದು ಸಲ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ತುದಿಯಲ್ಲಿ ಒಂದು ಗಂಟು ಹಾಕ್ಕೊಳ್ಬೇಕು. ಈ ರೀತಿ ಮೂರು ಎಳೆ ದಾರ ಆಗುತ್ತೆ. ತುದಿಯಲ್ಲಿ ಒಂದು ಸಲ ಗಂಟು ಹಾಕಿ ಇವಾಗ ನಾನು ಇದನ್ನು ಇನ್ನೂ ಒಂದು ಸ್ಲಿಪ್ಪಿಗೆ ಸುತ್ಕೊಳ್ತೀನಿ. ಅಂದರೆ ಈ ಎರಡು ಮೂರು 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 ಎಳೆ ದಾರ ಇದೆ ಅಲ್ವಾ ನೋಡಿ, ಮುಂಚಿತವಾಗಿ ಸುತ್ಕೊಂಡಿದ್ದು ಅದು ಮತ್ತು ಇದು ಎರಡನ್ನು ಕೂಡ ಇನ್ನು ಒಂದು ಇದಕ್ಕೆ ಸುತ್ಕೊಳ್ತಾ ಇದ್ದೀನಿ, ಥ್ರೆಡ್ ರೋಲಿಗೆ ಸುತ್ಕೊಳ್ತಾ ಇದ್ದೀನಿ. ಸೊ ಇದೇ ಆಲ್ರೆಡಿ ಸುತ್ತಿರ್ತೀವಲ್ಲ, ಅದನ್ನು ಒಂದು ಸೈಡ್ ಬಿಟ್ಕೊಬಿಡಿ. ಅಂದರೆ ಸಪ್ರೇಟಾಗಿ ಒಂದು ಸೈಡ್ it ಕೆಳಗಡೆ ಬಿಟ್ಟು ಅದನ್ನು ಸುತ್ಕೊಳ್ತಾ ಬರಬೇಕು. ಅಂದರೆ ಸ್ಟಾರ್ಟಿಂಗ್ ರೀತಿಯೇ ಇಲ್ಲಿ ನಾವು ಥ್ರೆಡನ್ನು ಪಾಸ್ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಯಾವಾಗಲೂ ಒಂದು ಸೈಡ್ ಬಿಟ್ಟಿರಬೇಕು. ಎರಡನ್ನು ಒಟ್ಟಿಗೆ ಸೇರಿಸ್ಕೊಂಡ್ರೆ ನಿಮಗೆ ಕನ್ಫ್ಯೂಸ್ ಆಗ್ಬೋದು ಅಥವಾ ಥ್ರೆಡ್ ಗಂಟಾಗ್ಬೋದು. ಅದೊಂದು ಸೈಡ್ ಬಿಟ್ಟು ಇಲ್ಲಿ ಮೂರು ಎಳೆ ದಾರನ ಸ್ಟಾರ್ಟಿಂಗ್ ಹೇಳ್ಕೊಟ್ನಲ್ವ, ಅದೇ ರೀತಿಯಾಗಿ ಮಾಡ್ಕೊಳ್ತಾ ಬರಬೇಕು. ಆವಾಗ ಕರೆಕ್ಟಾಗಿ ಆರು ಎಳೆ ದಾರ ರೆಡಿಯಾಗುತ್ತೆ. ಸೊ ಸಪ್ ಸಪ್ರೇಟಾಗಿ ಸುತ್ತಕೊಂಡ್ರೆ ಕೆಲವೊಮ್ಮೆ ಥ್ರೆಡ್ ಜಾಸ್ತಿ ಆಗುತ್ತೆ, ಥ್ರೆಡ್ ಕಮ್ಮಿ ಆಗುತ್ತೆ. ಇದರಲ್ಲಿ ಆ ಥರ ಏನಿಲ್ಲ. ಆಲ್ರೆಡಿ ಮೂರು ಎಳೆ ದಾರ ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನು ಮೂರು ಎಳೆ ದಾರನ ಅಷ್ಟೇ ಸಮವಾಗಿ ರೆಡಿ ಮಾಡ್ಕೊಳ್ಬೋದು. ಸೊ ನಾನು ಅದೇನು ಕೊನೆಯಲ್ಲಿ ಉಳಿದಿರುತ್ತಲ್ಲ ಅದು ಫೋಲ್ಡ್ ಮಾಡಿರೋ ಥ್ರೆಡ್ಡು, ಅದರೊಳಗಡೆಯಿಂದ ಥ್ರೆಡನ್ನು ಪಾಸ್ ಮಾಡ್ಕೊಳ್ತಾ ಇದ್ದೀನಿ ಸ್ಟಾರ್ಟಿಂಗ್ ರೀತಿಯೇ. ಗಂಟಾಗಬಾರ್ದು ಅಂದರೆ ಆ ಮೂರು ಎಳೆ ದಾರ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಸಪ್ರೇಟ್ ಅಂದರೆ ಒಂದು ಸೈಡು ಇಟ್ಕೊಂಡಿರಬೇಕು, ಇದನ್ನು ಒಂದು ಸೈಡ್ ಇಟ್ಕೊಂಡಿರಬೇಕು. ಏನಕ್ಕೆಂದರೆ ಥ್ರೆಡನ್ನು ಎಳ್ಕೊಳ್ಬೇಕಲ್ವ ನಾವು ಆ ರಿಂಗ್ ಒಳಗಡೆಯಿಂದ, ಅದಕ್ಕೋಸ್ಕರ ಈ ರೀತಿ ಎಳೆದು ಬಿಟ್ಟಿರುವಂಥ ಥ್ರೆಡನ್ನು ಸುತ್ತಿ ಮತ್ತೆ ಈ ರೀತಿ ಹೋಲ್ ಗ್ಯಾಪಲ್ಲಿ ಥ್ರೆಡನ್ನು ಎಳ್ಕೊಳ್ಬೇಕು. ಈ ರೀತಿ ಎಳ್ದು ಎಷ್ಟಾಗುತ್ತೋ ಅಷ್ಟು ದೂರ ಎಳೆದು ಬಿಟ್ಟು ನಂತರ ಸುತ್ಕೊಳ್ಳಿ. ನಾನಿಲ್ಲಿ ನಿಮಗೆ ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಸ್ವಲ್ಪನೇ ಥ್ರೆಡನ್ನು ಎಳೆದು ಎಳೆದು ಬಿಟ್ಟು ಸುತ್ಕೊಳ್ತಾ ಇದ್ದೀನಿ. ಇದೇ ರೀತಿ ನೀವು ಸ್ಟಾರ್ಟಿಂಗ್ ಮಾಡ್ಕೊಂಡಿರುವಂಥ ಥ್ರೆಡ್ಡು ಏನು ಮೂರು ಎಳೆ ದಾರ ಇರುತ್ತೋ ಅದು ಕೊನೆ ಆಗೋವರೆಗೂ ಇದೇ ರೀತಿ ಮಾಡ್ಕೊಳ್ಬೇಕು. ಆವಾಗ ಒಂದೇ ಸಲ ನಾವು ಆರು ಎಳೆ ದಾರನ ರೆಡಿ ಮಾಡ್ಕೊಳ್ಬೋದು. ಇಲ್ಲಿ ಮೂರು ಎಳೆ ದಾರ ಇದೆಯಲ್ವ, ಇದು ಖಾಲಿ ಆಗೋವರೆಗೂ ನಾನು ಸುತ್ಕೊಳ್ತೀನಿ. ಸೊ ಇದು ಮೂರು ಎಳೆ ದಾರ ರೆಡಿ ಮಾಡ್ಕೊಳ್ಬೇಕು. ಸಪ್ರೇಟಾಗಿ ಮತ್ತೆ ಮೂರು ಎಳೆ ದಾರನ ರೆಡಿ ಮಾಡ್ತಾ ಇದ್ದೀವಲ್ವ, ಅದನ್ನು ಕೂಡ ನಾವು ಈ ರೀತಿ ಎಳ್ಕೊಂಡು ಎಳ್ಕೊಂಡು ಸುತ್ಕೊಳ್ಬೇಕು. ಆವಾಗ ಆರು ಎಳೆ ದಾರನ ಒಂದೇ ಥ್ರೆಡ್ ರೋಲಿಗೆ ಸುತ್ಕೊಂಡಂಗೆ ಆಗುತ್ತೆ. ಸೊ ಪೂರ್ತಿಯಾಗಿ ನಾನಿಲ್ಲಿ ಸುತ್ಕೊಂಡಿದ್ದೀನಿ. ಕೊನೆಯಲ್ಲಿ ನೀಟಾಗಿ ಎಲ್ಲನೂ ಕಟ್ ಮಾಡ್ಕೊಳ್ಬೇಕು ಥ್ರೆಡನ್ನು. ಸೊ ಇದು ಖಾಲಿಯಾಗಿದೆಯಲ್ವ, ಇದನ್ನು ಎಷ್ಟು ದ ಕೊನೆಯಲ್ಲಿ ಎಕ್ಸ್ಟ್ರಾ ಥ್ರೆಡ್ ಇರುತ್ತೆ ಫ್ರೆಂಡ್ಸ್ ಇಲ್ಲಿ, ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತಲ್ವ, ಅದನ್ನು ಕಟ್ ಮಾಡಿ ಎಲ್ಲವನ್ನು ಕೂಡ ಸೇರಿಸಿ ಒಂದು ಗಂಟು ಹಾಕ್ಕೊಳ್ಬೇಕು. ಗಂಟು ಹಾಕ್ಕೊಂಡು ಅದ್ರ ಮೇಲೆ ಒಂದು ಪೇಪರ್ ಟೇಪನ್ನು ಅಂಟಿಸ್ಬೇಕು.
ಈ ರೀತಿ ಮಾಡೋದ್ರಿಂದ ನಾವು ಕ್ರೋಶ ವರ್ಕ್ ಮಾಡೋವರೆಗೂ ಥ್ರೆಡ್ ಏನು ಬಿಚ್ಚೋಗೋದಿಲ್ಲ. ಫ್ರೆಂಡ್ಸ್, ಇದು ಈಸಿ ಮೆಥಡು, ನೀವೊಮ್ಮೆ ಟ್ರೈ ಮಾಡಿ. ಒಂದೇ ಥ್ರೆಡ್ಡಿಂದ ಕ್ರೋಶ ಕುಚ್ಚು ಕಲಿಬೇಕು ಅನ್ನೋರು ಈ ರೀತಿ ದಾರನ ಅಳ್ಕೊಂಡು ಕ್ರೋಶ ವರ್ಕ್ನ ಮಾಡೋದನ್ನು ಕಲಿಬೋದು. ಇವತ್ತಿನ ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ, ಹೊಸೊಬ್ಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಆವಾಗ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ಮೊದಲು ನೋಡ್ಬೋದು. Thank you for watching. Thank you.